ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಕಾರ್ಯವೈಖರಿಗೆ ಸಿದ್ದರಾಜು ಸ್ವಾಮೀಜಿ ಶ್ಲಾಘನೆ. ಸಮಾಜದ ಏಳಿಗೆಗೆ ಬೇಕಾದ ಸಂಸ್ಕೃತಿ, ಸಂಸ್ಕಾರ, ಕಟಿಬದ್ಧ ಸ್ತೋತ್ರ ಹಾಗೂ ಪರೋಪಕಾರಂ ಇದ್ದಂ ಶರೀರಂ ಎಂಬಂತೆ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಶ್ರಮಿಸುತ್ತಿದೆ ಎಂದು ಪಾಲನಹಳ್ಳಿ ಶ್ರೀ ಶನೇಶ್ವರ ಕ್ಷೇತ್ರದ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಸಿದ್ದರಾಜು ಸ್ವಾಮೀಜಿ ತಿಳಿಸಿದರು. ಮಾಗಡಿ ತಾಲೂಕಿನ ಪಾಲನಹಳ್ಳಿಯ ಶ್ರೀ ಶನೇಶ್ವರ ಸ್ವಾಮಿ ಮಠದಲ್ಲಿ ಹೊಸ ವರ್ಷದ ಪ್ರಯುಕ್ತ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಈ ಟ್ರಸ್ಟ್ನ ಮೂಲಕ ಸಮಾಜದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿ ಉಳ್ಳವರಿಗೆ ಸಹಾಯ ಹಸ್ತ ನೀಡುವುದರಲ್ಲಿ ಶ್ಲಾಘನೀಯ. ಸಮಾಜದ ಎಲ್ಲ ರಂಗದಲ್ಲೂ ಈ ಟ್ರಸ್ಟ್ ಅಡಿಯಲ್ಲಿ ಸೇವೆಗಳನ್ನು ಸಲ್ಲಿಸಿ ಅತ್ಯುತ್ತಮ ಸ್ಥಾನಕ್ಕೇರಲಿದೆ ಎಂದು ಆಶೀರ್ವದಿಸಿದರು. Tumkur ಇನ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷ belagamba Venkatesh ಹಾಗೂ ಪದಾಧಿಕಾರಿಗಳು ಪಾಲನಹಳ್ಳಿ ಶ್ರೀ ಶನೇಶ್ವರ ಕ್ಷೇತ್ರದ ಮಠಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದು ಟ್ರಸ್ಟಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ವೇಳೆ ಟ್ರಸ್ಟಿನ ಉಪಾಧ್ಯಕ್ಷರು ನಂಜುಂಡಯ್ಯ ಯಲ್ಲಾಪುರ, ಕಾರ್ಯದರ್ಶಿ ನಟರಾಜ್ ಬುಗಡನಹಳ್ಳಿ, ಖಜಾಂಚಿ ನಾಗರಾಜು ತಿಮ್ಮನಾಯಕನಹಳ್ಳಿ, ಸುನೀಲ್ ತೊಂಡಿಗೆರೆ, ನರಸಿಂಹರಾಜು ವಡ್ಡರಹಳ್ಳಿ, ಬೈರಸಂದ್ರ ಹರೀಶ್, ಹೆಬ್ಬಾಕ ಕುಮಾರ್, ನಂದಿಹಳ್ಳಿ ನಾಗರಾಜ್ ಉಪಸ್ಥಿತರಿದ್ದರು.
ನಾವೆಲ್ಲರೂ ಕೂಡ ಒಂದು ಋತುವಿಗೆ ನಾವು ಕಾಲಿಕ್ತಾ ಇದ್ದೀವಿ. ಆದರೂ ಕೂಡ ಸಮೃದ್ಧಿ ಶಿಕ್ಷಣ ಟ್ರಸ್ಟು ಶಿಕ್ಷಣಕ್ಕಾಗಿ ಈ ಒಂದು ವೃದ್ಧಿ ಆಗ್ತಾ ಇರತಕ್ಕಂಥದ್ದು, ಜೊತೆಗೆ ಸಾಮಾಜಿಕದ ಎಲ್ಲದ ಚಿಂತನೆಗಳಲ್ಲಿ ಸಂಸ್ಕೃತಿ, ಸಂಸ್ಕಾರ, ಕಟಿಬದ್ಧ ಸೂತ್ರಗಳು, ಅನ್ವಯ ಮತ್ತು ಪರೋಪಕಾರಂ ಇದಂ ಶರೀರಂ, ಪರೋಪಕ್ಕೋಸ್ಕರವಾಗಿ ಪ್ರಕೃತಿ ಹುಟ್ಟಿದೆ, ಅದೇ ರೀತಿ ಪರೋಪಕ್ಕೋಸ್ಕರವಾಗಿ ಒಂದಿಷ್ಟು ಸೇವೆಗಳನ್ನು ಮಾಡ್ತಾ ಇದೆ ಅಂತ ಅಂದರೆ ಇಲ್ಲಿಂದಲೂ ಕೂಡ ಸನಾತನ ಪಾರಂಪರಿಕ ದೃಷ್ಟಿಯ ಒಂದು ಕೋನದಲ್ಲಿ ಸವಿಸ್ತಾರದ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದ ಮಂದಿರದಲ್ಲಿ ನಾವೆಲ್ಲ ಯೋಚಿಸಿದ್ದಾದರೆ ಜ್ಞಾನ ಅನ್ನುವಂತಹ ಸಂಪತ್ತು ಕೌಸ್ತುಭಮಣಿಗಿನ್ನ ದೊಡ್ಡ ರತ್ನ ಅಂದ್ರೆ ಜ್ಞಾನರತ್ನ. ಆ ಜ್ಞಾನರತ್ನ ಅಂದ್ರೆ ಶಿಕ್ಷಣ. ಆ ಶಿಕ್ಷಣದ ಕಡೆ ಎಲ್ಲೋ ಒಂದು ಕಡೆ ನಾವೆಲ್ಲರೂ ಕೂಡ ಸಮೃದ್ಧಿಯ ಸನಾತನ ಶಾಸ್ತ್ರ ವಿಚಾರದಲ್ಲಿ ಹೋಗ್ತಕ್ಕಂಥದ್ದು ಅತಿ ಚಿನ್ಮಯವಾಗಿರ್ತಕ್ಕಂಥದ್ದು. ಹಣದ ಅಭಾವ ಇರುತ್ತೆ, ಅಂಥದಕ್ಕೆಲ್ಲವೂ ಕೂಡ ಹಣವನ್ನ ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಅತಿ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ.
Wide angle. ಎಲ್ಲರೂ.